ಉಡುಪಿಯ ಯಕ್ಷಗಾನ ಕಲಾವಿದರು ಅಪರೂಪದ ಸಾಧನೆ ಮಾಡಿದ್ದು ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಿದ್ಯಾಭ್ಯಾಸದಲ್ಲಿ ಮುಂಚೂಣಿಯಲ್ಲಿರುವ ಕಡುಬಡದ ವಿದ್ಯಾರ್ಥಿಗಳಿಗೆ ಐವತ್ತು ಮನೆ ಕಲ್ಪಿಸಿಕೊಟ್ಟಿದ್ದಾರೆ. ದಾನಿಗಳ ನೆರವಿನೊಂದಿಗೆ ಕರಾವಳಿ ಶೈಲಿಯ ಹಂಚಿನ ಮನೆ ನಿರ್ಮಾಣ ಮಾಡಲಾಗಿದೆ. ಐವತ್ತನೇ ವರ್ಷಕ್ಕೆ ಕಾಲಿರಿಸಿದ ವೃದ್ಧ ದಂಪತಿಗಳು ಮನೆ ಕೊಡುಗೆ ನೀಡಿದ್ದು, ಮನೆ ಕಟ್ಟಿಸಿಕೊಟ್ಟ ದಾನಿಗಳಿಗೆ ರಾಮಲಲ್ಲಾನ ದರ್ಶನ ಭಾಗ್ಯ ಸಿಕ್ಕಿದೆ. ಗಡಿ ಜಿಲ್ಲೆ ಬೀದರ್ನಲ್ಲಿ ಏಕಕಾಲಕ್ಕೆ ನೂರು ರೌಡಿ ಶೀಟರ್ ಕೇಸ್ ಕ್ಲೋಸ್ ಆಗಿದೆ. ಸನ್ನಡತೆ ಆಧಾರದ ಮೇಲೆ ಬರೋಬ್ಬರಿ ನೂರು ರೌಡಿ ಶೀಟ್ ಕೇಸ್ಗಳನ್ನು ಕ್ಲೋಸ್ ಮಾಡಲಾಗಿದೆ. ಬೀದರ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ನೂರು ಜನರ ರೌಡಿ ಶೀಟ್ ಕ್ಲೋಸ್ ಮಾಡಲಾಗಿದೆ. ಸರ್ವಧರ್ಮ ಗುರುಗಳ ಮೂಲಕ ರೌಡಿ ಶೀಟರ್ಗಳಿಗೆ ಹಿತವಚನ ನೀಡಲಾಯಿತು. ಬೀದರ್ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ನೂರಾರು ರೌಡಿ ಶೀಟರ್ ಕ್ಲೋಸ್ ಮಾಡಿದ್ದಾರೆ. ಇನ್ಮುಂದೆ ಯಾವುದೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಲ್ಲ ಅಂತ ರೌಡಿಗಳು ಶಪಥ ಮಾಡಿದ್ದಾರೆ. ರೌಡಿ ಶೀಟರ್ ಕ್ಲೋಸ್ ಆದ ಖುಷಿಯಲ್ಲಿ ರೌಡಿಗಳು ಪೊಲೀಸ್ ಇಲಾಖೆಗೆ ಧನ್ಯವಾದ ತಿಳಿಸಿದರು. ಇನ್ನಾದರೂ ಅಪರಾಧ ಚಟುವಟಿಕೆಗಳನ್ನು ಬಿಟ್ಟು ಸುಂದರ ಜೀವನಕ್ಕೆ ಸಾಕ್ಷಿಯಾಗಿ ಅಂತ ಎಸ್ಪಿ ಮನವಿ ಮಾಡಿಕೊಂಡಿದ್ದಾರೆ. ಜೆರೋಸಾ ಶಾಲೆಯಲ್ಲಿ ಹಿಂದೂ ಅವಹೇಳನ ಆರೋಪದಡಿ ಶಿಕ್ಷಕಿಯನ್ನ ವಜಾಗೊಳಿಸಲಾಗಿತ್ತು. ಈ ಕೇಸ್ಗೆ ಸಂಬಂಧಿಸಿದಂತೆ ಇದೀಗ ಮಂಗಳೂರಿನ ಅಲೋಶಿಯಸ್ ಹಾಲ್ನಲ್ಲಿ ಸಿಆರ್ಐನಿಂದ ಸಭೆ ನಡೆಸಲಾಗಿದ್ದು, ಸಿಆರ್ಐನಿಂದ ಜೆರೋಸಾ ಕಾನೂನು ಹೋರಾಟಕ್ಕೆ ಬೆಂಬಲ ನೀಡಲಾಗಿದೆ. ತನಿಖೆಗೆ ಮುಖ್ಯಮಂತ್ರಿಗೆ ದೂರು ನೀಡುವುದಾಗಿ ನಿರ್ಧಾರ ಕೈಗೊಳ್ಳಲಾಗಿದೆ. ಸಭೆಯಲ್ಲಿ ಮುನ್ನೂರ ಆರು ಸಂಸ್ಥೆಗಳ ಸಿಸ್ಟರ್ಗಳು ಭಾಗಿಯಾಗಿದ್ದು, ಎಲ್ಲ ಸಿಸ್ಟರ್ಗಳು ಜೆರೋಸಾ ಶಾಲೆ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಆರೋಪ ಹೊತ್ತು ವಜಾಗೊಂಡ ಸಿಸ್ಟರ್ ಪ್ರಭಾ ಜೊತೆ ನಿಲ್ಲೋದಾಗಿ ಸಭೆಯಲ್ಲಿ ತೀರ್ಮಾನಿಸಿದ್ದಾರೆ. ಹದಿನೇಳು ಕಾಡಾನೆಗಳ ಹಿಂಡನ್ನ ಕಂಡು ಎನ್ಆರ್ಪುರದ ಜನ ಕಂಗಾಲಾಗಿದ್ದಾರೆ. ಕಾಡಾನೆಗಳ ಹಿಂಡು ಭದ್ರಾ ಹಿನ್ನೀರು ದಾಟಿ ಕಾಡಂಚಿನ ತೋಟಗಳಲ್ಲಿ ಬೀಡು ಬಿಟ್ಟಿವೆ. ಕಳೆದೊಂದು ತಿಂಗಳಿಂದ ಆನೆ ಹಾವಳಿಗೆ ಗ್ರಾಮಸ್ಥರು ಹೈರಾಣಾಗಿದ್ದು, ಆನೆ ಹಾವಳಿ ತಡೆಯಲಾಗದೆ ತಾವೇ ಐಬೆಕ್ಸ್ ಬೇಲಿ ನಿರ್ಮಾಣ ಮಾಡಿದ್ದಾರೆ. ಭದ್ರಾ ನದಿಯಲ್ಲಿ ನೀರು ಕಡಿಮೆ ಆಗಿದ್ರಿಂದ ನದಿ ದಾಟಿ ಬಂದು ನಿತ್ಯ ಒಂದೊಂದು ಹಳ್ಳಿಯಲ್ಲಿ ಕಾಡಾನೆಗಳು ಕಾಣಿಸಿಕೊಳ್ತಾ ಇವೆ. ಪಟಾಕಿ ಸಿಡಿಸಿದ್ರೂ ಕ್ಯಾರೆ ಎನ್ನದ ಕಾಡಾನೆಗಳನ್ನು ಓಡಿಸಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ಈಗಾಗಲೇ ಕಾಡಾನೆಗಳು ನೂರಾರು ಎಕರೆ ಅಡಿಕೆ, ತೆಂಗು, ಬಾಳೆ, ಭತ್ತದ ಗದ್ದೆಗಳನ್ನು ನಾಶ ಮಾಡಿವೆ. ಅಧಿಕಾರಿಗಳಿಗೆ ಹೇಳಿದ್ರೆ ಬಂದು ಫೋಟೋ ಹುಡ್ಕೊಂಡು ಹೋಗ್ತಾರಷ್ಟೇ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.